ಬೆಂಗಳೂರಿನಲ್ಲಿ ಮಳೆಯಿಂದ ಹೆಚ್ಚಾಗ್ತಾ ಇದೆ ಅವಾಂತರ. ಮಳೆ ಹಾನಿ ಪ್ರದೇಶಕ್ಕೆ ದಿನೇಶ್ ಗುಂಡೂರಾವ್ ಅವರು ಭೇಟಿ ಕೊಟ್ಟಿದ್ದಾರೆ. ಗಾಂಧಿನಗರ ಕ್ಷೇತ್ರದ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ಕೊಟ್ಟಿರೋದು. ಬೆಂಗಳೂರಿನಲ್ಲೂ ಕೂಡ ನಿರಂತರವಾಗಿ ಮಳೆ ಸುರಿತಾನೇ ಇದೆ. ಇವತ್ತು ನೋಡಿ ಬೆಳಗ್ಗೆನೆ ಮಳೆರಾಯ ಶುರು ಹಚ್ಕೊಂಡಿದ್ದಾನೆ. ಗಾಂಧಿನಗರ ಕ್ಷೇತ್ರದ ಮಳೆ ಹಾನಿ ಪ್ರದೇಶಗಳಿಗೆ ದಿನೇಶ್ ಗುಂಡೂರಾವ್ ಅವರು ಭೇಟಿ ಕೊಟ್ಟಿದ್ದಾರೆ. ಕೆಪಿ ಅಗ್ರಹಾರ, ನಾಗಮ್ಮ ನಗರ, ಕಲ್ಯಾಣಿ ರಸ್ತೆ ಸೇರಿದಂತೆ ಹಲವೆಡೆ ಭೇಟಿ ಕೊಟ್ಟಿರೋದು. ಸ್ಥಳೀಯರಿಂದ ಸಮಸ್ಯೆ ಆಲಿಸಿದ ಸಚಿವ ದಿನೇಶ್ ಗುಂಡೂರಾವ್ ತಗ್ಗು ಪ್ರದೇಶಗಳಲ್ಲಿ ಹೆಚ್ಚಿನ ಜಾಗ್ರತೆ ವಹಿಸಿ ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೂಳು ತುಂಬಿದ್ದ ಸ್ಥಳಗಳಲ್ಲಿ ತಕ್ಷಣ ತೆರವು ಕಾರ್ಯ ಕೈಗೆತ್ತಿಕೊಳ್ಳಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಈಗ ದಿನೇಶ್ ಗುಂಡೂರಾವ್ ಅವರು ತಮ್ಮ ಒಂದು ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಓಡಾಡ್ತಾ ಇದ್ದಾರೋ, ಅಧಿಕಾರಿಗಳನ್ನ ಕರ್ಕೊಂಡು ಸೂಚನೆಯನ್ನ ಕೊಡ್ತಾ ಇದ್ದಾರೋ ಅವ್ರಿಗೆ, ಇದೇ ರೀತಿಯಾಗಿ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಆಯಾ ಶಾಸಕರುಗಳು ಹೋಗಿ ಇದೇ ರೀತಿಯಾಗಿ ನಿಂತ್ಕೊಂಡ್ರೆ ಎಲ್ಲವೂ ಸರಿ ಹೋಗುತ್ತೆ. ಜನ ಸಮಸ್ಯೆಯನ್ನ ಅನುಭವಿಸುವಂಥ ಅದೆಲ್ಲ ಆ ಒಂದು ವಾತಾವರಣ ನಿರ್ಮಾಣ ಆಗಲ್ಲ. ಈಗ ನೋಡಿ, ದಿನೇಶ್ ಗುಂಡೂರಾವ್ ಅವರು ಮೊನ್ನೆನೂ ಕೂಡ ಹೋಗಿದ್ರು, ಇವತ್ತು ಕೂಡ ಹೋಗಿದ್ದಾರೆ ಮಳೆ ಪ್ರದೇಶಗಳಿಗೆ. ಅಂದರೆ ಒಂದಿಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ, ಅದರಲ್ಲೂ ತಗ್ಗು ಪ್ರದೇಶಗಳಲ್ಲಿರುವಂಥ ಮನೆಗಳಿಗೆ. ಬೆಂಗಳೂರಲ್ಲಿ ಮಳೆ ಆದರೆ ಸಾಕು, ಒಂದೇ ಒಂದು ಮಳೆಗೆ ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳಾಗೋಗ್ಬಿಡ್ತು. ಎದೆ ಮಟ್ಟಕ್ಕೆ ನೀರು ನಿಂತ್ಕೊಂಡಿತ್ತು ರಸ್ತೆಗಳಲ್ಲೆಲ್ಲ, ಅಂಥ ಪರಿಸ್ಥಿತಿ ಆಗುತ್ತೆ. ಹಾಗಾಗಿನೇ ಇದಕ್ಕೆ ಕಾರಣ ಏನು, ಯಾಕೆ ರಸ್ತೆಗಳಲ್ಲಿ ನೀರು ನಿಂತ್ಕೊಳ್ತಾ ಇದೆ, ನೀರು ಹೋಗೋದಕ್ಕೆ ಯಾಕೆ ಜಾಗ ಇಲ್ಲ, ಇದೆಲ್ಲದರ ಬಗ್ಗೆಯೂ ಕೂಡ ಶಾಸಕರುಗಳು ಕೂಡ ಗಮನ ಹರಿಸಬೇಕಾಗುತ್ತೆ. ಶಾಸಕರು ಹೋಗಿ ಕ್ಷೇತ್ರದಲ್ಲಿ ನಿಂತ್ಕೊಂಡ್ರೆ ಅಧಿಕಾರಿಗಳನ್ನ ಕರ್ಕೊಂಡು ಪಟಾಪಟ್ ಕೆಲಸಗಳಾಗ್ತವೆ. ಅದೇ ರೀತಿಯಾಗಿ ಈಗ ಗಾಂಧಿನಗರ ಕ್ಷೇತ್ರದಲ್ಲಿ ದಿನೇಶ್ ಗುಂಡೂರಾವ್ ಅವರು ಹೋಗಿದ್ದಾರೆ ಮತ್ತು ಮಳೆಯಿಂದ ಯಾರಿಗೆಲ್ಲ ನಷ್ಟ ಉಂಟಾಗಿದೆಯೋ, ಹಾನಿ ಆಗಿದೆಯೋ, ಏನೆಲ್ಲ ಸಮಸ್ಯೆ ಆಗ್ತಾ ಇದೆಯೋ ಜನರ ಬಳಿನೇ ಕೇಳ್ತಾ ಇದ್ದಾರೆ. ಏನು ಸಮಸ್ಯೆ ಆಗ್ತಾ ಇದೆ ನಿಮಗೆ, ಯಾರೆಲ್ಲ ಹಾನಿಗೊಳಗಾಗಿದ್ದೀರಾ, ಎಲ್ಲದರ ಬಗ್ಗೆಯೂ ಕೂಡ ಶಾಸಕರೇ ಕೇಳಿದಾಗ ಸಹಜವಾಗಿ ಒಂದು ಧೈರ್ಯ ಬರುತ್ತೆ. ಹೌದಪ್ಪ, ನಮ್ಮ ಶಾಸಕರಿದ್ದಾರೆ, ಏನೂ ಸಮಸ್ಯೆ ಆಗಲ್ಲ ನಮಗೇನು ಮುಂದೆ ಅಂತ ಹೇಳಿ ಅಲ್ಲಿನ ಜನಸಾಮಾನ್ಯರಿಗೂ ಕೂಡ ಒಂದು ಧೈರ್ಯ ಬರುತ್ತೆ, ಒಂದು ನಂಬಿಕೆ ಬರುತ್ತೆ. ಏನೂ ಇಲ್ಲ, ಅಧಿಕಾರಿಗಳು ಹೋಗಲ್ಲ, ಶಾಸಕರುಗಳು ಹೋಗಲ್ಲ ಅಂತ ಅಂದಾಗ ಜನಸಾಮಾನ್ಯರಿಗೆ ಕೋಪ ಬಂದ್ಬಿಡುತ್ತೆ. ನಾವೇನೇ ಮಾಡಿದ್ರು ಅಷ್ಟೇ, ಯಾರನ್ನ ಗೆಲ್ಸಿದ್ರು ಅಷ್ಟೇ, ಯಾವ ಸರ್ಕಾರ ಬಂದರೂ ಕೂಡ ಅಷ್ಟೇ, ಯಾವ ಅಧಿಕಾರಿ ಇದ್ರೂ ಕೂಡ ಅಷ್ಟೇ. ಈ BBMP ಮೇಲಂತೂ ಇಡೀ ಶಾಪ ಹಾಕ್ಬಿಡ್ತಾರೆ ಬೆಂಗಳೂರಿನ ಜನ ಮಳೆಗಾಲದಲ್ಲಂತೂ. ಯಾಕೆಂತ ಹೇಳಿದ್ರೆ ರಸ್ತೆಗಳು ಸರಿ ಇಲ್ಲ, ಮತ್ತೊಂದು ಕಡೆ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿಬಿಡುತ್ತೆ. ಹಾಗಾಗಿನೇ ಬಹಳ ಸಮಸ್ಯೆ.